ರೀ, ಏನಂದ್ರೆ ರೀ?
ಹಲೋ ರೇಣುಕಾ, ಅನಿವಾರ್ಯವಾಗಿ ನಾನು ನಿನಗೆ ಮೋಸ ಮಾಡ್ತಾ ಇದ್ದೀನಿ ಕಣೆ. ಮಗನ ಮನೆಯಲ್ಲಿದ್ದು ಮಾನಗೇಡಿಯಾಗುವುದಕ್ಕಿಂತ ಮಾನವಂತನಾಗಿ ಮರಣ ಹೊಂದುವುದೇ ಸರಿ ಎಂದು ಈ ಆತ್ಮ ಸತ್ಯ ಕಾರ್ಯಕ್ಕೆ ಕೈ ಹಾಕ್ತಾ ಇದೆ ಕಣೆ.
ಅಯ್ಯೋ
ನನ್ನ ಮರಣದಿಂದ ನಿನಗೆ ಅಪಾರ ದುಃಖವಾಗುತ್ತೆ ಅಂತ ಗೊತ್ತು ಕಣೆ. ಆದ್ರೆ ಇಲ್ಲ, ವಿಧಿ ಇಲ್ಲ, ನನ್ನ ಹುಡುಕೋ ಪ್ರಯತ್ನ ಮಾಡಬೇಡ ಕಣೆ.
ಅಯ್ಯೋ,
ಇತಿ ನಿನ್ನ ಹತಭಾಗ್ಯಪತಿ ರಾಮರಾಯ.
ಏನಂದ್ರೆ? ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟು ಸಪ್ತಪದಿ ತುಳಿದು ಕೊನೆವರೆಗೂ ನಿನ್ನ ನೋಡ್ಕೋತೀನಿ, ಕಾಪಾಡ್ತೀನಿ ಅಂತ ಹೇಳಿದ್ರಲ್ರಿ. ನನ್ನನ್ನ ಬಿಟ್ಟು ಹೋಗೋದಕ್ಕೆ ನಿಮ್ಮ ಮನ್ಸಾದ್ರೂ ಯಾಕೆ ಬಂತು? ನನ್ನ ಹತ್ರ ಬಂದು ಒಂದೇ ಒಂದು ಮಾತು, ಈ ನರಕದಲ್ಲಿ ಇರೋದು ಬೇಡ ರೇಣುಕ, ಎಲ್ಲಾನು ದೂರವಾಗಿ ಸತ್ತೋಗ್ಬಿಡೋಣ ಬಾ ಅಂತ ಕರ್ದಿದ್ರೆ ನಾನ್ ನಿಮ್ ಜೊತೆ ಓಡೋಡ್ ಬರ್ತಿದ್ನಲ್ರಿ. ಯಾಕ್ರಿ ಯಾಕ್ರಿ ನನ್ನನ್ನ ಬಿಟ್ಟು ಹೋದ್ರೆ? ಅಯ್ಯೋ, ಮಕ್ಕಳು ಬೇಕು ಮಕ್ಕಳು ಬೇಕು ಅಂತ ಕಂಡು ಕಂಡು ದೇವ್ರಿಗೆಲ್ಲ ಕೈ ಮುಗೀತಾರೆ. ಯಾಕೆ ಯಾಕೆ ಇವತ್ತು ಇಂಥ ಮಕ್ಕಳಿಂದ ನನ್ನ ಸೌಭಾಗ್ಯನೇ ಕಳಚಿ ಹೋಯ್ತಲ್ಲ. ಈ ರೀತಿ ತಂದೆನ ನುಂಗ್ಕೊಂಡು ತಾಳಿ ತಾಯಿ ತಾಳಿಗೆ ಕಂಟಕ ಆಗ್ತಾರೆ ಅಂತ ನನಗೆ ಒಂದೇ ಒಂದು ಸುಳಿವು ಗೊತ್ತಿದ್ದಿದ್ರೆ ಇಂಥ ಮಕ್ಕಳನ್ನೇ ಹುಟ್ಟುತ್ತಾನೆ ಕತ್ತಿಗೆ ಸಾಯಿಸ್ಬಿಡ್ತಿದ್ನಲ್ಲ.
ರೀ, ಕಡೆ ಪಕ್ಷ ನಿಮ್ಮ ನೆನಪಿಗೆ ಇದನ್ನಾದ್ರೂ ಬಿಟ್ಟು ಹೋಗಿದ್ದೀರಲ್ರಿ, ಇದನ್ನಾದ್ರೂ ಬಿಟ್ಟು ಹೋಗ್ಬೇಕು ಅಂತ ನಿಮಗ ಅನ್ನಿಸ್ತಲ್ಲ. ರೇಣುಕಾ, ಮಕ್ಕಳು ಮಕ್ಕಳು ಅಂತ ಅನ್ಬೇಡ್ವೆ, ಮಕ್ಕಳನ್ನ ತಲೆ ಮೇಲೆ ಜಾಸ್ತಿ ಕುಡಿಸ್ಕೊಂಡು ಮೆರೆಸ್ಬೇಡ್ವೆ ಅಂತ ಹೇಳಿದ್ರಲ್ರಿ. ಆ ಮಾತು ಇವತ್ತು ನಿಜ ಆಯ್ತು ಅಂದ್ರೆ ನಿಜ ಆಯ್ತು. ನಿಮ್ ಮಾತು ನಾನು ಕೇಳಲಿಲ್ವಲ್ಲ, ನಿಮ್ ಮಾತು ನಾನು ಕೇಳಲಿಲ್ವಲ್ಲ, ಅದಕ್ಕೆ ರೀ ನಿಮ್ಮ ಚಪ್ಪಲಿನಲ್ಲಿ ನಾನು
ಆ
ಅಯ್ಯೋ, ನಾನ್ ಹೆತ್ತ ಮಕ್ಕಳೇ ಹೆತ್ತ ತಾಯಿನ ವಿಧವೆ ಮಾಡಾಗಿ ನಿಲ್ಸಿದಾರಲ್ಲ. ಅಯ್ಯೋ ರೀ, ನೀವೇ ಹೋದ್ಮೇಲೆ ಈ ಅರ್ಶಿನ ಕುಂಕುಮ ಬಳೆ ಇವೆ ಆ ಸೌಭಾಗ್ಯ ನನಗೆ ಹಾಕ್ರಿ. ಬೇಡಪ್ಪ ಬೇಡ, ಪ್ರಪಂಚದಲ್ಲಿ ಯಾವ ತಂದೆ ತಾಯಿಗೂ ನನ್ನಂತ ಮಕ್ಕಳು ಹುಟ್ಟೋದು ಬೇಡ ಬೇಡ. ಮಕ್ಕಳಿಲ್ಲ ಅಂತ ಕಂಡ ಕಂಡ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಇಂಥ ಇಂಥ ಮಕ್ಕಳನ್ನ ಹಡಿಯೋದು ಬೇಡ. ಕೊನೆಗೆ ನನ್ನಂತೆ ನರಕ ಯಾತನೆ ಅನುಭವಿಸೋದು ಬೇಡ. ಅಯ್ಯೋ, ನಾನು ನನ್ನ ಸೌಭಾಗ್ಯನೇ ಕಳ್ಕೊಂಡಲ್ಲ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಮುಡಿಯಲ್ಲಿ ಘಮಘಮಿಸುವ ಪುಷ್ಪವಿಲ್ಲ, ಇನ್ನಿವಳ ಕೊರಳಲ್ಲಿ ಕಂಗೊಳಿಸುವ ಮಾಂಗಲ್ಯವಿಲ್ಲ, ಇನ್ನಿವಳ ಕೈಯಲ್ಲಿ ಸೌಭಾಗ್ಯನಾದ ಬಳೆಗಳಿಲ್ಲ. ಇನ್ನೆಂದು ಇವಳು ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ. ಆ ಆ ಆ ಆ.
ನನ್ನ ಸೌಭಾಗ್ಯನೇ ಕಳ್ಕೊಂಡಲ್ಲಪ್ಪ. ರೀ, ನಾನು ನಿಮ್ ಜೊತೆ ಕರ್ಕೊಂಡು ಹೋಗ್ಬಾರ್ದಿತ್ತ. ಈ ನರ್ಕ ಅನ್ಭವಿಸ್ಲಿ ಅಂತಾನೆ ಬಿಟ್ಟು ಹೋದ್ರೇನ್ರಿ?
ಆ.